ನಮಸ್ಕಾರ ಸಿಟಿ ನ್ಯೂಸ್ಗೆ ಸ್ವಾಗತ ಇದೀಗ.
ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ಇಂದ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರೆಸ್ ಮೀಟ್ ಅನ್ನು ಮಾಡಿದ್ದೀವಿ. ಆ ಪ್ರೆಸ್ ಮೀಟ್ ಅಲ್ಲಿ ತಿಳಿಸಿದ್ದೀವಿ, ಕಡಾಖಂಡಿತವಾಗಿ ಪಾಸ್ ಇಲ್ಲದೆ ಇರೋರಿಗೆ ಎಂಟ್ರಿ ಇಲ್ಲ ಅನ್ನೋದನ್ನು ತಿಳಿಸಿದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಚಿಂತಾಮಣಿ ತಾಲೂಕಲ್ಲಿ ಹಲವಾರು ಕಡೆ ಪಾಸ್ಗಳನ್ನು ವಿತರಣೆ ಆಗಿ ಮಾಡಿದ್ದೀವಿ. ಒನ್ ಒಂದು ಸ- ಆ, ಇಪ್ಪತ್ತೈದು ಸಾವಿರ ಪಾಸ್ಗಳನ್ನು ವಿತರಣೆ ಮಾಡಿದ್ದೀವಿ. ಈ ಪಾಸ್ಗಳನ್ನ ಮಿಸ್ಯೂಸ್ ಮಾಡುವಂಥದ್ದು ತುಂಬ ಆಗಿದೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಹತ್ರನೇ ಗೊತ್ತಿಲ್ದಿರ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಎಂ ಐ ಪಿ ಪಾಸ್ ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, V V I P pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಈ ಒಂದು V V I P pass ನಾವು ಮಾಡಿಸಿಲ್ಲ, ಎಂ ಐ ಪಿ ಪಾಸು ಮಾಡಿಸಿಲ್ಲ, ಬಟ್ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡಿಕೊಂಡು ಪಾಸ್ನ ಮಾರಾಟ ಮಾಡ್ತಾ ಇರುವಂಥದ್ದಾಗಿದೆ. ನೋಡಿ, ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪಾಸ್ ಮಾರಾಟಕ್ಕಿಲ್ಲ, ಮಾರ ಮಾರೋದು ಇಲ್ಲ, ಮಾರಾಟಕ್ಕೂ ಇಲ್ಲ. ಯಾರ್ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ, ಯಾರ್ಯಾರು ಪಾಸ್ನ ಮಾರಾಟಕ್ಕೆ ಇಡ್ತಾ ಇದ್ದಾರೋ ಅಂತ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕಾನೂನು ಅಡಿಯಲ್ಲೇ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀವಿ. ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ಒಬ್ಬ ರವಿಕಿರಣ್ ಅಂತ ಒಬ್ಬ ಹುಡುಗ, ಇದೇ ಚಿಂತಾಮಣಿ ತಾಲೂಕಿನ ಹುಡುಗನೇ, ಒಂದು ಪಾಸ್ನ ಐದು ಸಾವಿರಕ್ಕೆ ಮಾರ್ತಾ ಇದ್ದಾನೆ. ಅದನ್ನ ನಮಗೆ ತಿಳಿದ ತಕ್ಷಣವೇ ನಾವು ಬೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯನ್ನು ದೂರನ್ನು ದಾಖಲೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದು ಕೈಗೊಳ್ಳುವಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ ಮನವಿಯನ್ನು ಕೂಡ ಮಾಡಿದ್ದೇವೆ. ಇದೇ ರೀತಿ ನನಗೆ ತಿ- ನನಗೆ ಬರ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಹಲವಾರು ಜನ ಇದನ್ನ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ. ಈ ರೀತಿ ಯಾವ್ದಾದ್ರೂ ನಿಮಗೆ ಕಂಡು ಬಂದಲ್ಲಿ ನಾನು ಒಂದು ಎರಡು ನಂಬರ್ ಕೊಡ್ತೀನಿ, ಆ ನಂಬರ್ನ ಡಿಸ್ಪ್ಲೇ ಡಿಸ್ಪ್ಲೇ ಮಾಡಿ ಸಂತೋಷ್ ಮತ್ತೆ ಮನು ಅಂತವ್ರಿಗೆ ಆ ನಂಬರ್ಗೆ ನೀವು ಯಾರೇ ರೀತಿ ಈ ತರ ಪಾಸ್ ಮಾರಾಟ ಅನ್ನೋ ಒಂದು ವರ್ಡ್ ಬಂದ್ರೇನೆ ನಮಗೆ ತಿಳಿಸಿ, ಖಂಡಿತ ಅವ್ರ ವಿರುದ್ಧ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗ್ತೀವಿ.
ಸರ್, ಮತ್ತೆ ಯಾರ್ಯಾರು ಇದರಲ್ಲಿ ಸ್ಪೆಷಲಿಸ್ಟ್ ಯಾಕೆ ಬರ್ತಾ ಇದ್ದಾರೆ ಸರ್ ಪ್ರೋಗ್ರಾಮ್?
ಸರ್, ಇದರಲ್ಲಿ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬ್ರು ಮತ್ತೆ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ಪವನ್ ಕಲ್ಯಾಣ್ ಸಾಹೇಬ್ರು ಬರ್ತಾ ಇದ್ದಾರೆ ವಿ ಸೋಮಣ್ಣ ಸಾಹೇಬ್ರು ಬರ್ತಾ ಇದ್ದಾರೆ ಮತ್ತೆ ಮಾಜಿ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಬರ್ತಾ ಇದ್ದಾರೆ ಸರ್.